ದಿವಂಗತ ದೇವರಾಜ್ ಅರಸು ಅವರು ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ದುಡಿದ ಮಹಾನ್ ಚೇತನ ಎಂದು ಪಾವಗಡ ತಾಲೂಕಿನ ಶಾಸಕರಾದ ಎಚ್ ವಿ ವೆಂಕಟೇಶ್ ಗುಣಗಾನ ಮಾಡಿದ್ದಾರೆ. ಮಂಗಳವಾರ ಪಟ್ಟಣದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ದೇವರಾಜ್ ಅರಸು ಅವರ 109ನೇ ಜನ್ಮ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಪ್ರತಿಭಾವಂತ ಪಿಯುಸಿ ವಿದ್ಯಾರ್ಥಿನಿ ಯಶಸ್ವಿನಿ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ನಿತೀಶ್ ಕುಮಾರ್ ಅವರನ್ನು ಸನ್ಮಾನಿಸಿ ಮಾತನಾಡಿದ್ದಾರೆ.
ಎಲ್ಲ ಜನ ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ರು. ಅವ್ರ ಕಾಲದಲ್ಲಿ ಒಳ್ಳೆ ಆಡಳಿತವನ್ನು ಕೊಟ್ಟಿದ್ರು. ಅದೇ ಮಾರ್ಗದಲ್ಲಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಹ ದೇವರಾಜ ಅರಸುರವರ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಹಾಗಾಗಿ ಅವರ ಆದರ್ಶಗಳೆಲ್ಲ ನಾವು ಮೈಗೂಡಿಸ್ಕೋಬೇಕಾಗಿ ತಮ್ಮನ್ನು ಕೇಳಿಕೊಂಡು.
ಚಳ್ಳಕೆರೆ ಕ್ರಾಸ್ನ ವೃತ್ತಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನು ಇಡಬೇಕೆಂದು ಆರ್ಯ ಈಡಿಗರ ಸಂಘ ಮಂಗಳವಾರ ಒತ್ತಾಯ ಮಾಡಿದೆ. ಎಲ್ಲಪ್ಪ ಅಂತೀರಾ? ಆರ್ಯ ಈಡಿಗರ ಸಮುದಾಯ ಪಾವಗಡ ಪಟ್ಟಣದ ಚಳ್ಳಕೆರೆ ಕ್ರಾಸ್ ಬಳಿ ಇರುವ ಆರ್ಯ ಈಡಿಗರ ಸಮುದಾಯ ಭವನದಲ್ಲಿ ನಾರಾಯಣ್ ಗುರೂಜಿಯವರ 170ನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು, ನಾನು ಸಹ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ, ಅವರಪ್ಪ ರಾಜ್ಕುಮಾರ್ ಅವರು ಸಹ ರಾಜ್ಯದ ದೊಡ್ಡ ಕಲಾವಿದರಾಗಿದ್ದು ಈ ಬಗ್ಗೆ ಪುರಸಭೆಯಲ್ಲಿ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳುವುದಾಗಿ ಅವರು ಭರವಸೆಯನ್ನು ನೀಡಿದ್ದಾರೆ.
ಮಾತು ಕೊಟ್ಟಿದ್ದೆ ಅವತ್ತು. ನಾನು ನಿಮ್ಮ ಸಮಾಜ ನಮ್ಮ ತಂದೆಯವ್ರಿಗಾಗಿ ಬೆನ್ನೆಲುಬಾಗಿ ನಿಂತಿದೆ. ನಮ್ಮ ತಂದೆಯವರು 5 ಬಾರಿ ಗೆದ್ದಾಗಲೂ ಅವರು ಸಹಕಾರ ಕೊಟ್ಟಿದ್ದಾರೆ. ನನಗೂ ಸಹ ಅವರೆಲ್ಲರ ಸಹಕಾರದಿಂದ, ಅವರ ಆಶೀರ್ವಾದದಿಂದ ನಾನು ಆಯ್ಕೆಯಾಗಿದ್ದೀನಿ. ನಾನು ನುಡಿದಂತೆ ಈ ಸಮುದಾಯ ಭವನಕ್ಕೆ ಈ ವರ್ಷದಲ್ಲಿ ಒಂದು 10 ಲಕ್ಷವನ್ನ ಹಣವನ್ನು ಕೊಡ್ತೀನಿ. ಹಂತ ಹಂತವಾಗಿ ಇನ್ನು ಟೈಮ್ ಇದೆಯಲ್ಲ, 4 ವರ್ಷ ಇದೆ ಟೈಮು. ಅದರಲ್ಲಿ ನಾನು ಮ್ಯಾಕ್ಸಿಮಮ್ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಈ ಒಂದು ಬಿಲ್ಡಿಂಗ್ಗೆ ಸಹಾಯ ಮಾಡ್ತೀನಿ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರು ಅಭಿಮಾನಿ ನಾನು. ನಿನ್ನೆ ಆ ಸಂದರ್ಭದಲ್ಲಿ ಇಡೀ ದೇಶದಲ್ಲೇ ಅವರ ಮರಣ ಹೊಂದಿರೋ ಸುದ್ದಿ ಕೇಳಿಸಿದಂಗೆ ದಿಗ್ಭ್ರಮೆ ಆಗ್ಬಿಡ್ತು. ಯಾರಿಗೂ ಸೇರಿಲ್ಲ, ಯಾವ ಮುಖ್ಯಮಂತ್ರಿಗಳಿಗೂ ಸೇರಿಲ್ಲ, ಪ್ರಧಾನಮಂತ್ರಿಗಳಿಗೂ ಸೇರಿರೋ ನಿದರ್ಶನ ಇಲ್ಲ. ಅಷ್ಟು ಜನ ಒಂದು ವಿಶ್ವಾಸ ಗಳಿಸಿರೋ ಪುನೀತ್ ರಾಜ್ಕುಮಾರ್ ಅವರು, ತಂದೆಯವರಂತ ಒಡನಾಟರಂತ ಡಾಕ್ಟರ್ ರಾಜ್ಕುಮಾರ್ ಅವರು, ಜಾಲಪ್ಪನವರು, ನಿಮ್ಮ ಸಮಾಜದಲ್ಲಿ ಎಲ್ಲ ಭಿಕ್ಷಾಟನೆ. ಕೆಲವರು ಇದ್ದಾರೆ, ನಮ್ಮ ಕೆಲವರು ಬಡ ಮಕ್ಕಳು ಇದ್ದಾರೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮಾತನಾಡಿದ್ದಾರೆ.
ಇವತ್ತು ನಾಳೆ, ಇವತ್ತು ನಾಳೆ ಅಂತ ಒಂದಿನ ಹೋಗಿ ಕೇಳಿದೆ, ನಿಂದೇನು ಭಾಳ ಪ್ರೋಗ್ರಾಮ್ ಬಲ ಆಯ್ತಪ್ಪ ಅಂತ. ಏ ನನ್ನ ಅಲ್ಲಿ ಬೇಡ, ನಿನ್ನ ಇದು ಬೇಡ, ನಾವೇನು ಆ ರಾತ್ರಿ ಹಾಕಿ ಪರ್ಮಿಷನ್ ಮಾಡಿ ಹೊಗಳಕ್ಕೆ ನಾವು ಕರ್ಕೊಂಡೋಗೋದು, ಬಂದರೆ ಬಂದು ಬಿಟ್ಟರೆ ಬಿಡಲಿ ಅಂತ ಬಿಡ್ತಾರೆ. ರೀ ನನಗೆ ಇಷ್ಟು ಜನ ನನಗಿನ್ನ 8 ಜಾಸ್ತಿ.
ಕಾರ್ಯಕ್ರಮದಲ್ಲಿ ಆ ತಾಲೂಕು ಆರ್ಯ ಈಡಿಗ ಸಂಘದ ಅಧ್ಯಕ್ಷ Budibetta Veeranjaneya, DYSP Ramakrishnappa, retired HM Ramappa, block Congress ಅಧ್ಯಕ್ಷರಾದಂಥ ಸುದೇಶ್ ಬಾಬು, ಜಿಲ್ಲಾ ಕಾರ್ಯದರ್ಶಿ ಶಿವಣ್ಣ, ತಾಲೂಕು ಅಧ್ಯಕ್ಷರಾದ ಲಕ್ಷ್ಮೀ ನರಸಿಂಹಯ್ಯ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಆಂಜನೇಯುಲು, ತಾಲೂಕು ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಗುತ್ತಿಗೆದಾರರಾದ ರಾಮಕೃಷ್ಣಪ್ಪ, ಮಾಜಿ ಅಧ್ಯಕ್ಷರಾದ ಡಾಬಾ ಮಹೇಶ್, ಹನುಮೇಶ್, ಜಂಟಿ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ, ಖಜಾಂಚಿ ಸೋಮು, ನಿರ್ದೇಶಕರಾದ ಸಂಜೀವಮ್ಮ, ವೆಟರ್ನರಿ ರಾಮಾಂಜನಲು, ಸಿನಿಮಾ ಗಂಗಾಧರ್ ಮತ್ತು ಸಮಾಜದ ಮುಖಂಡರು ಹಾಗೂ ತಹಶೀಲ್ದಾರ್ ವರದರಾಜು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುವೇ ನಮೋ ನಮಃ.
ಖಾಸಗಿ ಬಸ್ಸೊಂದು ಉರುಳಿ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಮಂಗಳವಾರ ಬೆಳಗ್ಗೆ ಶಿಲಾ ರಸ್ತೆ ಮಾರ್ಗದಲ್ಲಿ ಶಾಲಾ ಮಕ್ಕಳನ್ನು ಹೊತ್ತೊಯ್ದ ಖಾಸಗಿ ಬಸ್ನ ಚಾಲಕ ನಿಯಂತ್ರಣ ತಪ್ಪಿ ಚರಣಿಗೆ ಚಕ್ರ ಸಿಲುಕಿದೆ. ಈ ವೇಳೆ ಮೆಕ್ಯಾನಿಕ್ಗಳು ಬಂದು ಹರಸಾಹಸ ಪಟ್ಟು ಈ ಒಂದು ಗಾಡಿಯನ್ನು ಸೇಫ್ ಮಾಡಿದ್ದಾರೆ. ಬನ್ನಿ ಹಾಗಾದರೆ ಈ ಒಂದು ಘಟನೆಯ ಬಗ್ಗೆ
ಮಾಡೋದೇ ಇಲ್ಲ ಹುಡುಗಿ. 3 ವ್ಯಾನ್ ಬರ್ತೈತೆ,
ಹಾಂ
ಪ್ರತ್ಯಕ್ಷದರ್ಶಿ ಮಹಿಳೆಯೊಬ್ಬರು ಮಾತಾಡಿದ್ದಾರೆ.
ಎಷ್ಟ್ ಚೆನ್ನಾಗ್ ಹೋಗುತ್ತೆ. ಅವ್ನು ಇಲ್ಲಿವರೆಗೂ ದಿವಸ ಇಲ್ಲಿವರೆಗೂ ಬರೋದು.
ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ನಾವೀಗ ಕೇಳೋಣ.
ಹಾಂ
ನಾನ್ ನೋಡ್ತಾನೆ, ಮನೆಗ್ ಪಾಪ ಮನೆಗ್ ಪಾಪ ಅಂತ ಹೇಳ್ತಾನೆ ಇರ್ತೀನಿ.
ಹಾಂ
ದಿವಸ ಹಂಗೆ ಕಟ್ ಮಾಡೋದು, ಕಟ್ ಮಾಡಕ್ಕೆ ಬರಲ್ಲ ಸರ್. ನಾನು ಇದು 2ನೇ ನಂಬರ್ ಬಸ್ ಬಂದ್ರೆ ಭಯ ಆಗುತ್ತೆ ನನ್ಗೆ. ದಿವಸ ಅಲ್ಲಿ ಇದೆ ಹುಡುಗಿ, ಮನೆಗಾದ್ರೂ ಬಾರಪ್ಪ ಅಂತ ಹೇಳ್ತೀನಿ ಅವ್ನಿಗೆ ನಾನು ದಿವಸ.
ಮನೆ ಒಳಗೆ ಸೀದಾ
ಬಾಪ, ಎಲ್ಲಿ ಇಲ್ಲಿವರೆಗೆ ಯಾಕೆ ಬರ್ತಿ, ಈಗ ಬಾಪ ಅಂತ ಹೇಳ್ತೀನಿ.
ಸೀದಾ ಸೀದಾ ಒಳಗಡೆ ಬಂದ್ಬಿಡು ಅಂತ.
ಹಾ ಅಂತ ಹೇಳ್ತಾನೆ ಇರ್ತೀನಿ, ಆದ್ರೂ ಅರ್ಥ ಮಾಡ್ಕೊಂಡಲ್ಲ.
ಹಾಂ, ಡ್ರೈವರ್ ಯಾರಪ್ಪ?
ಇವತ್ತು ಬೇಡ ಬೇಡ ಅಂತ ಇದ್ದೀನಿ, ಹಂಗೆ ಬಂದ್ಬಿಟ್ಟ.
ಏನಪ್ಪ ಯಾಕೆ ಈ ಥರ ಯಾವ ಥರ ಆಯ್ತು?
ಕಾರ್ ನಿಲ್ತಾರೆ ಸರ್, ಅವ್ರು ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಅವ್ರಿಗೆ.
ಏನಿತ್ತು?
ಸರ್, ಅಲ್ಲಿ 2 ನಿಮಿಷ ಕಾರು, ಅವ್ರಿಗೆ ಎಷ್ಟು ಹೇಳಿದ್ರು ಕೇಳ್ತಿಲ್ಲ.
ಹಾಂ ಹಾಂ
ನಾವು ಲಾಂಗ್ ಕಟ್ ಮಾಡ್ಕೊಂಡು ಅವರು ದಿನ ನೋಡ್ತೀವಿ ಸರ್, ಅವ್ರು ಹೇಳಿದ್ರು ಕೇಳೋದೇ ಇಲ್ಲ.
ಹಾಂ ಹಾಂ
ಆ ಒಕ್ಕರು ಹೇಳ್ತವ್ರೆ ಕಾರ್ ನಿಲ್ಲಿಸ್ಬೇಡಿ ಅಂತ ಹೇಳ್ತವ್ರೆ. ಕಾರು ನಿಲ್ತಾ ಇಲ್ಲ, ಹೇಳ್ತಾನೆ ಇಲ್ಲ.
ರೋಡಲ್ಲಿ ನಿಲ್ಲಿಸಿರ್ತಾರ ಕಾರು?
ಹಾಂ, ಅಲ್ಲೇ ನಿಲ್ತಾರೆ, ಅಲ್ಲೇ ಸರ್, ಇಲ್ಲೊಂದು ಅಲ್ಲೊಂದು ನಿಲ್ತಾರೆ.
ಯಾವ ಸ್ಕೂಲ್ ಇದು?
ಬಸ್ ಚಾಲಕ ಒಳ್ಳೆ ಕೆಂಪು ಟೀ ಶರ್ಟ್ ಹಾಕಿ ಹೀರೋ ಥರ ಆಗಿದ್ದಾನೆ. ಆದರೆ ಫಾರ್ಮಾಲಿಟಿ ಪ್ರಕಾರ ಖಾಕಿ ಡ್ರೆಸ್ ಹಾಕ್ಬೇಕಂತ ಸಾರ್ವಜನಿಕರು ಮಾತಾಡ್ಕೊಳ್ತಿದ್ರು. ಪಾಪ ಈ ಡ್ರೈವರ್ ಮಾತ್ರ ಶೋಷವಾಗಿ ಕಾಣಿಸ್ತಾ ಇದ್ದಾನೆ.
ಈಗ ಒಂದು ನಿಮಿಷ ಯೂನಿಸ್ ಅವರೇ, ಈಗ ಏನಾಗಿದೆ ಅಂತ ಪೊಸಿಷನ್ ಏನಾಗಿದೆ ಇದು ಅಂತ?
ಅದಕ್ಕೆ ಮೆಕ್ಯಾನಿಕ್ ಯೂನಿಸ್ ಮತ್ತು ತಂಡ ಬಂದು ಈ ಒಂದು ಗಾಡಿಯನ್ನು ಸೇಫ್ ಮಾಡಿದ್ದಾರೆ. ನೋಡಿ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನ ಕೇಳಿ.
ಹಾಂ
ತಿರ್ಸ್ಕೊಂತ ಇದ್ರು ಗಾಡಿ. ಇದು ಮಳೆ ಬಂದಿದೆ ಅಲ್ಲ, ಅದಕ್ಕೆ ಕುಸಿದೆ ಆಗಿದೆ ಅಷ್ಟೇ, ಬೇರೆ ಏನ್ ಪ್ರಾಬ್ಲಮ್ ಇಲ್ಲ.
ಹಾಂ ಖುಷಿದೆ. Okay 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 okay.
daily ಇಲ್ಲೇ ತಿರ್ಸ್ಕೊಳೋದು. ಏನಂದ್ರೆ ಮಳೆ ಬಂದಿದೆ ಅಲ್ಲ, ಡ್ರೈವರ್ ನೋಡ್ಕೊಂಡಿಲ್ಲ.
ಮಾಮೂಲಾಗಿ ಇಲ್ಲೇ
ಅಲ್ಲ, ಈಗ ನೀವು ಬಂದಿದ್ದೀರಲ್ಲ, ನಿಮ್ಮ ಟೀಮ್ ಬಂದಿದೆಯಲ್ಲ, ಮೇಲ್ಗಡೆ ಬರುತ್ತೆ.
ಇನ್ಶಾಲ್ಲ ಎತ್ಕೊಟ್ಬಿಡ್ತೀವಿ.
Okay, right.
ಖಾಸಗಿ ಶಾಲೆಗಳು ವಿದ್ಯಾರ್ಥಿಗಳಿಂದ ಸಾವಿರಾರು ರೂಗಳ ಫೀಸನ್ನು ವಸೂಲಿ ಮಾಡೋದೇ ಅಲ್ಲ, ಇಂತಹ ಸೇಫ್ಟಿ ಮೆಜರ್ಸ್ ಅನ್ನ ನೋಡಬೇಕು, ಎಚ್ಚರ ವಹಿಸಬೇಕು. ಒಂದು ವೇಳೆ ಈ ಒಂದು ಶಾಲಾ ವಿದ್ಯಾರ್ಥಿಗಳಿಗೆ, ಪುಟಾಣಿಗಳಿಗೆ ಏನಾದರೂ ಆಗಿದ್ರೆ ಯಾರು ಗತಿ ಅನ್ನೋದು ಈಗ ಎಲ್ಲರಲ್ಲಿಯೂ ಚರ್ಚೆ. ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.